ಚಾಲುಕ್ಯರ ಅಧಿದೇವತೆ ಬನಶಂಕರಿ ದೇವಿ ರಥೋತ್ಸವ ರಥೋತ್ಸವದೊಂದಿಗೆ ಆರಂಭಗೊಂಡ ಒಂದು ತಿಂಗಳ ಕಾಲ ನಡೆಯುವ ವಿಶೇಷ ಜಾತ್ರಾ ಮಹೋತ್ಸವ. ಬಾದಾಮಿ ಬನಶಂಕರಿ ದೇವಿಯ ಅದ್ದೂರಿ ರಥೋತ್ಸವ. ಬಾಗಲಕೋಟೆ ಜಿಲ್ಲೆ ಬಾದಾಮಿಯ ಬನಶಂಕರಿ ದೇವಿ ರಥೋತ್ಸವ. ಈ ರಥೋತ್ಸವದಲ್ಲಿ ಲಕ್ಷಾಂತರ ಭಕ್ತರು ಭಾಗಿಯಾಗಿದ್ದು ವಿಶೇಷವಾಗಿದ್ದು, ರಥಕ್ಕೆ ಉತ್ತತ್ತಿ, ಬಾಳೆಹಣ್ಣು ಎಸೆಯುವ ಮೂಲಕ ಭಕ್ತಿ ಭಾವವನ್ನ ಸಮರ್ಪಿಸಿದ್ರು ಭಕ್ತಾದಿಗಳು. ಲಕ್ಷಾಂತರ ಭಕ್ತ ಸಾಗರದ ನಡುವೆ ಬನಶಂಕರಿ ರಥೋತ್ಸವ ಜರುಗಿದೆ. ರಥಕ್ಕೆ ಉತ್ತತ್ತಿ, ಬಾಳೆಹಣ್ಣು ಎಸೆಯುವ ಮೂಲಕ ಭಕ್ತಿಯನ್ನ ಭಕ್ತರು ಸಮರ್ಪಿಸಿದ್ರು. ಪ್ರತಿ ವರ್ಷ ಬನದ ಹುಣ್ಣಿಮೆ ದಿನ ಈ ಒಂದು ರಥೋತ್ಸವ ಜರುಗುತ್ತೆ. ರಥೋತ್ಸವ ದಿನದಿಂದ ಸುಮಾರು ಒಂದು ತಿಂಗಳ ಕಾಲ ಹಗಲು ರಾತ್ರಿ ನಡೆಯುವಂತಹ ಜಾತ್ರೆ ಇದಾಗಿರುತ್ತೆ. ಹಗಲು ವ್ಯಾಪಾರ ವಹಿವಾಟು ನಡೆದ್ರೆ ರಾತ್ರಿ ನಾಟಕಗಳು ನೋಡುವ ಜನರನ್ನ ರಂಜಿಸಲಿವೆ. ಜಾತ್ರೆ ಅಂದ್ರೇನೆ ವಿಶೇಷ. ಅಂಥದ್ರಲ್ಲಿ ಒಂದು ತಿಂಗಳು ನಡೆಯುವಂತಹ ಈ ಒಂದು ಜಾತ್ರೆ ಅತಿ ವಿಶೇಷ ಅಂತಲೇ ಹೇಳಬಹುದು. ವರದಿ ಯೂನಸ್ ಪಠಾಣ.
ಆಚೆ ಕಡೆ ಕೊಟ್ಟ ಇಟ್ಟಾರಲ್ರಿ.
ಹೌದು, ಈ ಕಡೆ ಬರಬೇಕದ.
ಈ ಕಡೆ ಬರ್ಬೇಕನ್ರಿ ಈಗ ಅದು?
ಹಾ, ಆಚೆ ಇಟ್ಟಾರಲ್ಲ ಈಗ.